Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾಗಮಂಗಲ ತಾಲೂಕಿನ ವ್ಯಾಪ್ತಿಯಲ್ಲಿ ಪಡಿತರ ವಿತರಕರಿಗೆ ಆಹಾರ ವಿತರಣೆ ಮಾಡಲು ಸರ್ವರ್ ಸಮಸ್ಯೆ ಕಾಡುತ್ತಿದ್ದು, ಈ ಸಮಸ್ಯೆಯನ್ನು ಆಹಾರ ಸಚಿವರಾದ ಕೆಎಚ್ ಮುನಿಯಪ್ಪರವರು ಹಾಗೂ ಆಹಾರ ಆಯುಕ್ತರು ಶೀಘ್ರವೇ ಪರಿಹರಿಸಬೇಕೆಂದು ನಾಗಮಂಗಲ ಪಡಿತರ ವಿತರಕರ ಸಂಘದ ಪದಾಧಿಕಾರಿಗಳು ಪತ್ರಿಕಾಗೋಷ್ಠಿ ನಡೆಸಿ ಆಗ್ರಹಿಸಿದರು. ನಾಗಮಂಗಲ ತಾಲೂಕಿನ ವ್ಯಾಪ್ತಿಯಲ್ಲಿ ತೊಂಬತ್ತೈದು ನ್ಯಾಯಬೆಲೆ ಅಂಗಡಿಗಳಿದ್ದು, ಈ ವ್ಯಾಪ್ತಿಗಳಲ್ಲಿ ಐವತ್ತೊಂದು ಸಾವಿರದ ಎಂಟುನೂರು ಕಾರ್ಡ್ದಾರರಿದ್ದಾರೆ. ಆದರೆ ಸರ್ವರ್ ಸಮಸ್ಯೆಯಿಂದ ಮೂವತ್ತೈದು ಸಾವಿರ ಕಾರ್ಡ್ದಾರರಿಗೆ ಇಲ್ಲಿಯವರೆಗೂ ಆಹಾರ ವಿತರಣೆ ಮಾಡಲು ಸಾಧ್ಯವಾಗಿಲ್ಲ. ಇದರಿಂದ ಪಡಿತರರು ಹಾಗೂ ವಿತರಕರು ಇಬ್ಬರಿಗೂ ತೊಂದರೆ ಉಂಟಾಗಿದೆ ಎಂದರು. ಈ ಸಮಸ್ಯೆಗೆ ತಕ್ಷಣವೇ ಪರಿಹಾರ ಮಾಡಬೇಕೆಂದು ಸರ್ಕಾರ ಮತ್ತು ಆಹಾರ ಇಲಾಖೆಗೆ ಮನವಿ ಮಾಡಿಕೊಂಡರೂ ನಿರ್ಲಕ್ಷ್ಯ ವಹಿಸಿದ್ದಾರೆ. ಜನಸಾಮಾನ್ಯರಿಗೆ ಉಪಯೋಗವಾಗುವಂತೆ ಶೀಘ್ರವೇ ಪರಿಹಾರ ಮಾಡಬೇಕೆಂದು ತಿಳಿಸಿದರು.
ಇವತ್ತು ನಮ್ಮ ತಾಲೂಕಿನಲ್ಲಿ ಇವತ್ತು ಸರ್ವರು ಹೋದ ತಿಂಗಳಿಂದ ಸರಿಯಾದ ಎರಡು ತಿಂಗಳಾಯಿತು.
ಹೋದ ತಿಂಗಳಿಂದ
ಎರಡು ತಿಂಗಳಿಂದ ಇವತ್ತು ನಮ್ಮ ತಾಲೂಕು ಒಂದರಲ್ಲಿ ಇನ್ನೂ ಮೂವತ್ತೈದು ಸಾವಿರ ಕಾರ್ಡ್ದಾರರು ಅಕ್ಕಿ ಪಡ್ಕೊಳಕ್ಕಾಗಿಲ್ಲ. ಇದೇ ಥರ ಸರ್ವರ್ ಇನ್ನೂ ಕೂಡ ಒಂದೊಂದು ಅಂಗಡಿಯಲ್ಲಿ ಒಂದು ಕಾರ್ಡು ಇಶ್ಯೂ ಮಾಡಿಲ್ಲ.
ಸಮ್ ಸಮಸ್ಯೆ
ಇದು ಮಂಡ್ಯ ಜಿಲ್ಲೆಯಲ್ಲಿ ಎಂಟುನೂರ ಎಂಬತ್ತೈದು ಅಂಗಡಿ ಇದೆ. ಇಡೀ ಜಿಲ್ಲೆಯಾದ್ಯಂತ ಒಂದು ಅಂಗಡಿಯು ಕೂಡ ಇದೇ ಸಮಸ್ಯೆ, ಸರ್ವರ್ ಸಮಸ್ಯೆ ರಾಜ್ಯಾದ್ಯಂತ ಇದೆ. ಆದರೆ ತಮ್ಮಲ್ಲಿ ಮುಖ್ಯಮಂತ್ರಿಗಳಲ್ಲಿ ಒಂದು ಮನವಿ, ನಮ್ಮದೇ ಸರ್ಕಾರ ಇದ್ಕೊಂಡು ನಾವು ಈ ಸರ್ವರ್ ಸಮಸ್ಯೆ ಮತ್ತು ಈ ಸರ್ವರ್ ಸಮಸ್ಯೆನ ಎರಡು ತಿಂಗಳಿಂದ ಭಾರಿ ಅನುಭವಿಸಿ ಇವತ್ತು ಜನ ಕೂಲಿ ಮಾಡಲಿಕ್ಕೆ ಕಷ್ಟ. ಇವತ್ತು ಅಕ್ಕಿ ತಗೊಳ್ಳೋಣ ಬಂದು ಬೆಳಗ್ಗೆಯಿಂದ ಸಂಜೆವರೆಗೂ ಕಾದರೂ ಕೂಡ ಒಂದು ಕಾರಣ ನಾವು ತಗೊಳಕ್ಕಾಗ್ತಾ ಇಲ್ಲ. ದಯಮಾಡಿ ಸರ್ವರ್ ಸಮಸ್ಯೆನ ಬಗೆಹರಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ಹಾಗೆಯೇ ಮೂರು ಮಾರ್ಚಿ ಕಮಿಷನ್ ದುಡ್ಡು ಮತ್ತು ನಮ್ಮ ಈಗ ನಾಲ್ಕು ತಿಂಗಳು ಕಮಿಷನ್ ದುಡ್ಡು ಅಂಗಡಿ ಏಳು ತಿಂಗಳದು ಕಮಿಷನ್ ಬಂದಿಲ್ಲ. ಇದನ್ನು ಕೂಡ ತಾವು ಮುಖ್ಯಮಂತ್ರಿಗಳು ಗಮನ ಹರಿಸ್ಬೇಕು ಈ ನಮ್ಮ ಕಡೆಗೆ ಅಂತೇಳಿ. ಮತ್ತು ಆಹಾರ ಸಚಿವರು ತಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ಒಂದು ಮನವಿ ತಮ್ಮಲ್ಲಿ ಏನು ಅಂತಂದರೆ, ಅಧಿಕಾರಿಗಳನ್ನ ಒಂದು ಚುರುಕು ಮುಟ್ಟಿಸೋಂಥ ಕೆಲಸನ ತಾವು ಮಾಡಬೇಕಾಗುತ್ತೆ. ಯಾಕೆಂತಂದ್ರೆ ಇದೇ ಥರ ಮುಂದುವರೆದ್ರೆ ಜನ ರೊಚ್ಚಿಗೇಳೋ ಪರಿಸ್ಥಿತಿ ಬರುತ್ತದೆ. ನಮ್ಮದೇ ಸರ್ಕಾರ ಇಟ್ಕೊಂಡು ನಾವು ದಯಮಾಡಿ ಈ ಸರ್ವರ್ ಸಮಸ್ಯೆನ ನಾವು ಅನುಭವಿಸ್ತಾ ಇದ್ದೀವಿ. ನಮ್ಮ ಜೊತೆಯಲ್ಲೂ ಅಂಗಡಿಯವ್ರು ಅನುಭವಿಸೋದಲ್ದೇನೆ ಜೊತೆ ಜೊತೆಯಲ್ಲಿ ಕೂಲಿ ಕಾರ್ಮಿಕರು, ರೈತರು ಇವತ್ತು ಕುಯ್ಲು ಬಂದಿದೆ ಭತ್ತ ರಾಗಿ ಎಲ್ಲ, ಅದನ್ನು ಬಿಟ್ಟು ದಿನನಿತ್ಯ ಕಾಯುವಂಥ ಸಂದರ್ಭ ಬಂದಿದೆ. ದಯಮಾಡಿ ಇತ್ತ ಗಮನ ಹರಿಸ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ಮತ್ತೋರ್ವ ನ್ಯಾಯಬೆಲೆ ಅಂಗಡಿ ಮಾಲೀಕರಾದ ರಮೇಶ್ ಮಾತನಾಡಿ, ನ್ಯಾಯಬೆಲೆ ಅಂಗಡಿಯ ಮಾಲೀಕರಿಗೆ ಏಳು ತಿಂಗಳ ಕಮಿಷನ್ ಹಣ ಹಾಗೂ ಇ ಕೆವೈಸಿ ಹಣ ಬಿಡುಗಡೆಯಾಗಬೇಕು. ಸರ್ಕಾರ ನ್ಯಾಯಬೆಲೆ ಅಂಗಡಿ ಮಾಲೀಕರ ಬಗ್ಗೆಯೂ ಕೂಡ ಗಮನ ಹರಿಸಬೇಕೆಂದು ಆಗ್ರಹಿಸಿದರು.
ಮಾರ್ಚಿ ಇಪ್ಪತ್ತ್ಮೂರರ ಮಾರ್ಚಿ ಇಪ್ಪತ್ತ್ನಾಲ್ಕರ ಮಾರ್ಚಿ ಮೂರು ವರ್ಷದ ಕಮಿಷನ್ನು ಹಣ ಈ ಈ ಡಿಸೆಂಬರ್ಗೆ ಮೂರು ತಿಂಗಳು, ನಾಲ್ಕನೇ ತಿಂಗಳು, ಒಟ್ಟು ಏಳು ತಿಂಗಳ ಕಮಿಷನನ್ನು ಬರಬೇಕು. ಜೊತೆಗೇನೆಂದರೆ ಆಹಾರ ಪದಾರ್ಥಗಳ ವಿತ ವಿತರಣೆ ಮಾಡೋದ್ರಲ್ಲಿ ಭಾಳ ಸಮಸ್ಯೆ ಇದು. ಅದು ಸರ್ವರ್ ಸಮಸ್ಯೆಗಳು ಇರೋದ್ರಿಂದ ಕಡು ಬಡವರಿಗೆ ಅವರು ಕೆಲಸಕ್ಕೆ ಹೋಗ್ತಾರೋ ಅಥವಾ ಕೂಲಿಗೆ ಹೋಗ್ತಾರೋ ಇಲ್ಲ ಅಂಗಡಿ ತಗೊಂಡು ನಿಂತ್ಕೋತಾರೋ. ಅಂಗಡಿಯವ್ರಿಗೆ ಐದು ಜನಕ್ಕೆ ಬಂದರೆ ಹತ್ತು ಜನಕ್ಕೆ ಬರೋದಿಲ್ಲ, ಹತ್ತು ಜನಕ್ಕೆ ಬಂದರೆ ಹದಿನೈದು ಜನಕ್ಕೆ ಬರೋದಿಲ್ಲ. ಹಿಂಗೆ ಸಮಸ್ಯೆ ಮೇಲೆ ಸಮಸ್ಯೆ ಇದೆ. ಇದು ಒಂದೇ ತಾಲೂಕಿನ ಸಮಸ್ಯೆ ಅಲ್ಲ, ಇಡೀ ರಾಜ್ಯಾದ್ಯಂತ ಸಮಸ್ಯೆ ಇದು. ಹೊರತುಪಡುವಂಗೇನಿಲ್ಲ ಆ ಥರ. ಆದರೆ ಈಗ ಈ ಸರ್ಕಾರ ನಮ್ಮದೇ ಇಟ್ಕೊಂಡು ನಮ್ಮ ಮಂತ್ರಿಗಳೇ ಇದ್ದು ಈ ರೀತಿ ಸಮಸ್ಯೆ ಉಲ್ಬಣ ಆಗ್ತಾ ಇದೆ. ತಾವು ಎಚ್ಚೆತ್ಕೊಂಡು ಕಡು ಬಡವರಿಗೆ ಅನ್ಯಾಯ ಆಗದಂತೆ ಈ ಸರ್ವ ಸಮಸ್ಯೆಯನ್ನು ಬಗೆಹರಿಸಿ, ಜೊತೆಗೆ ಈ ಫಲಾನುಭವಿಗಳೇನಿದ್ದಾರೆ ವಿತರಣೆ ಮಾಡತಕ್ಕಂಥ ಸಮಯ ಇದನ್ನು ತಾವು ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಈ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಪತ್ರಿಕಾಗೋಷ್ಠಿಯಲ್ಲಿ ಭೀಮನಹಳ್ಳಿ ಮರಿಸ್ವಾಮಿ, ಎನ್ಸಿ ರಮೇಶ್, ಅಲ್ಪಹಳ್ಳಿ ಸತೀಶ್ ಚಂದ್ರ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.